ಆತ್ಮೀಯ ಸ್ನೇಹಿತರೆ, JSS Spardha career academy YouTube ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಅವಧಿಯಲ್ಲಿ ಕಂಪ್ಯೂಟರ್ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ ಕಂಪ್ಯೂಟರ್ ಜಿಕೆಯನ್ನ ಅಧ್ಯಯನ ಮಾಡೋಣ. ನಾನು JS Somnal ಆಗಿದ್ದು GPT government teachers HPS ಕೌಡಿಮಟ್ಟಿಯಲ್ಲಿ ಏನಪ್ಪಾ ಅಂದ್ರ ಶಾಲಾ ಶಿಕ್ಷಕನಾಗಿ ಕರ್ತವ್ಯವನ್ನು ನಿರ್ವಹಿಸ್ತಿದ್ದೀನಿ. ಇವತ್ತು ನಾವು ಅಧ್ಯಯನ ಮಾಡುತ್ತಿರುವಂತ ಎಲ್ಲಾ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ, ಕಂಪ್ಯೂಟರ್ ಇತಿಹಾಸಕ್ಕೆ ಸಂಬಂಧಿಸಿದಂತ ಪ್ರಶ್ನೋತ್ತರಗಳೇನಪ್ಪಾ ಅಂದ್ರ ಗ್ರಾಮ ಆಡಳಿತ ಅಧಿಕಾರಿ, PDO, HSTR, KPSC ನಡೆಸುವಂತ ನಾನ್ ಟೆಕ್ನಿಕಲ್ ಪೋಸ್ಟ್ಗೆ, ಇತರೆ ಎಲ್ಲಾ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬಹಳ ಉಪಯುಕ್ತವಾಗುವಂತ ಕಂಪ್ಯೂಟರ್ ಇತಿಹಾಸದ ಆಧಾರ ಏನಪ್ಪಾ ಅಂದ್ರ ಒಂದಿಷ್ಟು ಪ್ರಶ್ನೆ ಉತ್ತರಗಳನ್ನ ನಾವು ಅದನ್ನು ಅವುಗಳನ್ನ ಏನ್ ಮಾಡೋಣ ಅಂದ್ರೆ ಎಲ್ಲಷ್ಟು ಏನ್ ಮಾಡೋಣ ಅಂದ್ರ ವಿತ್ ಎಕ್ಸ್ಪ್ಲೈನ್ ಒಂದಿಗೆ ಏನ್ ಮಾಡೋಣ ನಾವು ಇವತ್ತು ಅಧ್ಯಯನ ಮಾಡೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ ಏನಪ್ಪಾ ಅಂದ್ರ ಕಂಪ್ಯೂಟರ್ ಜನಕವೆಂದು ಯಾರು ಖ್ಯಾತಿ ಪಡೆದುಕೊಂಡಿದ್ದಾರೆ? A option John Napier, B option Blaise Pascal, C option Von Neumann, D option Charles Babbage. ನೋಡ್ರಿ, ಕಂಪ್ಯೂಟರ್ ಜನಕ ಎಂದು ಯಾರು ಖ್ಯಾತಿ ಪಡೆದುಕೊಂಡಿದ್ದಾರಪ್ಪ ಅಂದ್ರ ಚಾರ್ಲ್ಸ್ ಬ್ಯಾಬೇಜ್. ಚಾರ್ಲ್ಸ್ ಬ್ಯಾಬೇಜ್ ಅನ್ನು ನಾವು ಏನಂತೀವಿ ಅಂದ್ರ ಕಂಪ್ಯೂಟರ್ ಜನಕ ಅಥವಾ ಕಂಪ್ಯೂಟರ್ ಪಿತಾಮಹ ಅಂತ ನಾವು ಕರಿತೀವಿ. ಈ ಪಿಕ್ಚರ್ ಒಳಗೆ ಏನ್ ಕಾಣ್ತಾರಲ್ಲ ಇವರೇ ಏನಪ್ಪಾ ಅಂದ್ರ ಚಾರ್ಲ್ಸ್ ಬ್ಯಾಬೇಜ್. ಚಾರ್ಲ್ಸ್ ಬ್ಯಾಬೇಜ್ ಅವರು ಮೊದಲು ಬಾರಿಗೆ 1843 ಒಳಗ, ಎಷ್ಟರೊಳಗ 1843 ಒಳಗೆ ಏನ್ ಮಾಡಿದ್ರ ಅಂದ್ರ ಮೆಕ್ಯಾನಿಕಲ್ ಕಂಪ್ಯೂಟರ್ ಏನ್ ಮಾಡಿದ್ರಪ್ಪ ಅಂದ್ರ ಅವರು ತಯಾರಿಸಿದ್ರು. ಪ್ರಪಂಚದಲ್ಲೇ ಮೊದಲು ಬಾರಿಗೆ ಆ ಮೆಕ್ಯಾನಿಕಲ್ ಕಂಪ್ಯೂಟರ್ ಯಾರು ತಯಾರು ಮಾಡಿದ್ರಪ್ಪ ಅಂದ್ರ ಚಾರ್ಲ್ಸ್ ಬ್ಯಾಬೇಜ್ ಅವರು ತಯಾರು ಮಾಡಿದ್ರು. ಈ ಕಂಪ್ಯೂಟರ್ ಮುಂದೆ ಏನಾಯ್ತಪ್ಪ ಅಂದ್ರ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಪ್ರೋಗ್ರಾಮ್ ಬರೆಯಲು ಏನಪ್ಪಾ ಅಂದ್ರ ಕಾರಣವಾಯ್ತಿದು. ಆದ್ದರಿಂದ ಚಾರ್ಲ್ಸ್ ಬ್ಯಾಬೇಜ್ ನಾವು ಏನಂತೀವಿ ಅಂದ್ರ ಕಂಪ್ಯೂಟರ್ ಜನಕ ಅಥವಾ ಪಿತಾಮಹ ಎಂದಂತ ಏನ್ ಮಾಡ್ತೀವಪ್ಪ ಅಂದ್ರ ಕರಿತೀವಿ. ಇವ್ರು ಯಾವ ದೇಶದವರಪ್ಪ ಅಂದ್ರ ಇಂಗ್ಲೆಂಡ್ ದೇಶದವ್ರು. ಇವ್ರು ಯಾವ ದೇಶದವರು? ಇಂಗ್ಲೆಂಡ್ ದೇಶದವರು. ಇವರು ಅಧ್ಯಯನ ಮಾಡ್ತಿರುವಂತ ಅಂದ್ರ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ರ ಅಂದ್ರ ಗಣಿತ ಮತ್ತು ಭೌತಶಾಸ್ತ್ರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎರಡನೇ ಪ್ರಶ್ನೆ, ಪ್ರಪಂಚದಲ್ಲಿ ಮೊದಲು ಬಾರಿಗೆ ಯಾರು ಪ್ರೋಗ್ರಾಮ್ ಅನ್ನು ರಚಿಸಿದರು? ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಈಗ ನಾವು ಅಧ್ಯಯನ ಮಾಡ್ತಿರುವಂತ ಎಲ್ಲಾ ಪ್ರಶ್ನೆಗಳು ಹಿಂದ ಆಲ್ರೆಡಿ ಕಳೆದ ಎಕ್ಸಾಮ್ ನಲ್ಲಿ ಏನಪ್ಪಾ ಅಂದ್ರ ಕೇಳಿದಂತ ಪ್ರಮುಖ ಪ್ರಶ್ನೋತ್ತರಗಳನ್ನ ಆಯ್ದುಕೊಂಡು ಅವುಗಳ ಏನಪ್ಪಾ ಅಂದ್ರ ಎಕ್ಸ್ಪ್ಲೈನ್ ಜೊತೆಗೆ ಏನಪ್ಪಾ ಅಂದ್ರೆ ಇವತ್ತು ತರಗತಿಯನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ. ನೋಡ್ರಿ, ಎರಡನೇ ಪ್ರಶ್ನೆ ಇನ್ನೇ ಓದ್ತೀನಿ. ಪ್ರಪಂಚದಲ್ಲಿ ಮೊದಲು ಬಾರಿಗೆ ಯಾರು ಪ್ರೋಗ್ರಾಮ್ ಅನ್ನು ರಚಿಸಿದರು? A option Charles Babbage, B option Ada Augusta, C option Bill Gates, D option ಮೇಲಿನ ಯಾರು ಅಲ್ಲ. ಪ್ರಪಂಚದಲ್ಲಿ ಮೊದಲು ಬಾರಿಗೆ ಪ್ರೋಗ್ರಾಮ್ ಅನ್ನು ರಚಿಸಿದವರು ಯಾರಪ್ಪ ಅಂದ್ರ ಆಡಾ ಆಗಸ್ಟಾ ಅನ್ನೋ ಮಹಿಳೆ ಏನ್ ಮಾಡಿದಳು ಅಂದ್ರ ಪ್ರಪಂಚದಲ್ಲಿ ಮೊದಲು ಬಾರಿಗೆ ಪ್ರೋಗ್ರಾಮ್ ಅನ್ನು ರಚನೆ ಮಾಡಿದಳು. ಇವಳ ಬಗ್ಗೆ ನಾವು ಅಧ್ಯಯನ ಮಾಡುವುದಾದ್ರ ಇವಳು ಎಲ್ಲಿ ಜನಿಸಿದಳಪ್ಪ ಅಂದ್ರ ಲಂಡನ್ ನಗರದಲ್ಲಿ ಜನ್ಮ ತಳೆದಳು.
ಇವಳು ಅಂದ್ರ 1843ರಲ್ಲಿ ಚಾರ್ಲ್ಸ್ ಬ್ಯಾಬೇಜ್ ಅವರು ಮೆಕ್ಯಾನಿಕಲ್ ಕಂಪ್ಯೂಟರ್ ಅನ್ನು ಕಂಡುಹಿಡಿತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡಿದಳಪ್ಪ ಅಂದ್ರ ಅದನ್ನೇ ಬಳಕೆ ಮಾಡಿಕೊಂಡು ಮೊದಲು ಬಾರಿಗೆ ಇವ್ರು ಏನ್ ಮಾಡಿದ್ರಪ್ಪ ಅಂದ್ರ ಅದಕ್ಕೆ ಕಾರ್ಯನಿರ್ದೇಶನಗಳನ್ನು ನೀಡುವಂತ ಪ್ರೋಗ್ರಾಮ್ ಅನ್ನು ರಚನೆ ಮಾಡಿದರು. ಇಲ್ಲಿ ಆಡಾ ಅಗುಸ್ಟಾ ಅನ್ನೋ ಮಹಿಳೆದಲ್ಲ, ಇದೇ ಮಹಿಳೆ ಏನಪ್ಪಾ ಅಂದ್ರ ಪ್ರಪಂಚದಲ್ಲಿ ಮೊದಲು ಬಾರಿಗೆ ಪ್ರೋಗ್ರಾಮ್ ಅನ್ನು ರಚಿಸಿದಳು. ಹಾಗಾಗಿ ಇವಳನ್ನ ಏನಂತ ಕರೀತಾರಪ್ಪ ಅಂದ್ರ ಪ್ರಪಂಚದ ಮೊದಲ ಪ್ರೋಗ್ರಾಮರ್ ಅಂತ ಕರೀತಾರ. ನೋಡ್ರಿ, ಈ ಮಹಿಳೆನ ಏನಂತ ಕರೀತಾರಪ್ಪ ಅಂದ್ರ ಪ್ರಪಂಚದ ಮೊದಲ ಪ್ರೋಗ್ರಾಮರ್ ಅಂತ ಕರೀತಾರ. ನೆಕ್ಸ್ಟ್ ಕ್ವಶನ್, ಮೂರನೇ ಪ್ರಶ್ನೆ, ಜಗತ್ತಿನ ಮೊದಲ ವಿದ್ಯುತ್ ಕಂಪ್ಯೂಟರ್ ತಯಾರಿಸಿದವರು ಯಾರು? A option Charles Babbage, B option Ada Augusta, C option Herman Hollerith, D option ಏನಪ್ಪಾ ಅಂದ್ರ ಮೇಲಿನ ಯಾರು ಅಲ್ಲ. ಮೇಲಿನ ಯಾರು ಅಲ್ಲ ಅಂತ ಏನ್ ಮಾಡ್ರಪ್ಪ ಅಂದ್ರ ಅದನ್ನ ಮಾಡ್ಕೊಳ್ಳಿ. ನೋಡ್ರಿ, ಜಗತ್ತಿನಲ್ಲಿ ಮೊದಲು ಬಾರಿಗೆ ವಿದ್ಯುತ್ ಕಂಪ್ಯೂಟರ್ ಅನ್ನು ತಯಾರಿಸಿದಾರಪ್ಪ ಅಂದ್ರ ಹರ್ಮನ್ ಓಲಿರಿತ್. ಯಾರು ತಯಾರಿಸಿದ್ರು? ಹರ್ಮನ್ ಓಲಿರಿತ್ ಅವ್ರು ಏನ್ ಮಾಡಿದ್ರು ಅಂದ್ರ ಪ್ರಪಂಚದಲ್ಲಿ ಮೊದಲು ಬಾರಿಗೆ ವಿದ್ಯುತ್ ಕಂಪ್ಯೂಟರ್ ಅನ್ನು ತಯಾರಿಸಿದ್ರು. ಅಮೆರಿಕದ ಸಂಶೋಧಕನಾದಂತ ಹರ್ಮನ್ ಓಲಿರಿತ್ ಇವರು ಯಾವ ದೇಶದ ಸಂಶೋಧಕರಂದ್ರ ಅಮೆರಿಕ ದೇಶದ ಸಂಶೋಧಕರು. 1889ರಲ್ಲಿ ಪ್ರಪಂಚದ ಮೊದಲ ವಿದ್ಯುತ್ ಕಂಪ್ಯೂಟರ್ ಅನ್ನು ಸಂಶೋಧನೆ ಮಾಡಿದ್ರು. ನೋಡ್ರಿ, ಇಲ್ಲಿ ಹರ್ಮನ್ ಓಲಿರಿತ್ ಯಾವ ವರ್ಷ ವಿದ್ಯುತ್ ಕಂಪ್ಯೂಟರ್ ಅನ್ನು ಸಂಶೋಧನೆ ಮಾಡಿದ್ರು ಅಂದ್ರ 1889ರಲ್ಲಿ ಇವ್ರು ಏನ್ ಮಾಡಿದ್ರು ಅಂದ್ರ ಅದನ್ನ ಸಂಶೋಧನೆ ಮಾಡಿದ್ರು. ನೆಕ್ಸ್ಟ್ 1890ರಲ್ಲಿ ಕಂಪ್ಯೂಟರ್ ಅನ್ನು ಅಮೆರಿಕದ ಜನಗಣತಿಯಲ್ಲಿ ಬಳಕತಿ. ಇವ್ರು ಏನ್ ಕಂಡು ಹಿಡಿದಾರಲ್ಲ ಮೊದಲ ವಿದ್ಯುತ್ ಕಂಪ್ಯೂಟರ್ ಏನ್ ಮಾಡಿದಾರ ಅಂದ್ರ ಅಮೆರಿಕದ ಜನಗಣತಿಯಲ್ಲಿ ಬಳಕೆ ಮಾಡಲಾಯ್ತು. ಇದು ವ್ಯಾಪಕವಾಗಿ ಬಳಕೆ ಆಗುತ್ತಿರುವುದರಿಂದ ಇವರು ಮುಂದೆ ಇದೇ ಹರ್ಮನ್ ಓಲಿರಿತ್ ಅವರು ಏನ್ ಮಾಡಿದ್ರಪ್ಪ ಅಂದ್ರ ಕಂಪ್ಯೂಟರ್ ಉದ್ಯಮವನ್ನ ಸ್ಥಾಪಿಸಿದ್ರು. ಇದೇ ಮುಂದೆ ಏನಪ್ಪಾ ಅಂದ್ರ 1911ರಲ್ಲಿ ಏನಪ್ಪಾ ಅಂದ್ರ ಜಗತ್ತಿನಲ್ಲಿ ಕಂಪ್ಯೂಟರ್ ಉತ್ಪಾದನೆಗೆ ಅಥವಾ ಪ್ರೋಗ್ರಾಮ್ ರಚನೆಗೆ ಖ್ಯಾತಿ ಪಡೆದಂತ IBM ಸಂಸ್ಥೆಯಾಗಿ ಏನಪ್ಪಾ ಅಂದ್ರ ಅದು ಮಾರ್ಪಾಡಾಯ್ತು. ಇವ್ರು ಏನ್ ವಿದ್ಯುತ್ ಕಂಪ್ಯೂಟರ್ ಅನ್ನು ಕಂಡು ಹಿಡಿದ್ರಲ್ಲ, ಇದರಿಂದ ಏನಾಗ್ತದಪ್ಪ ಅಂದ್ರ ಕಂಪ್ಯೂಟರ್ ಕೆಲಸದ ಅಗಾಧ ಶ್ರಮವನ್ನು ಏನ್ ಮಾಡಿತಂದ್ರ ಇದು ಕಡಿಮೆ ಮಾಡಿತು. ಯಾವ್ದಪ್ಪ ಅಂದ್ರ ವಿದ್ಯುತ್ ಕಂಪ್ಯೂಟರ್. ಅದನ್ನ ತಯಾರಿಸಿದವ್ರು ಯಾರಪ್ಪ ಅಂದ್ರ ಹರ್ಮನ್ ಓಲಿರಿತ್. ಯಾವ ವರ್ಷ ಅಂದ್ರೆ ಏನ್ ಮಾಡಿದ್ರ 1889ರಲ್ಲಿ ಏನ್ ಮಾಡಿದ್ರಪ್ಪ ಅಂದ್ರ ತಯಾರಿಸಿದ್ರು. ನೀವು ಇಲ್ಲಿ ಎರಡು ಅಂಶಗಳನ್ನ ನೀವು ನೆನಪಿಟ್ಕೋಬೇಕಾಗ್ತದ. ಯಾವ್ದಂದ್ರ ವಿದ್ಯುತ್ ಕಂಪ್ಯೂಟರ್, ಜಗತ್ತಿನ ಮೊದಲು ವಿದ್ಯುತ್ ಕಂಪ್ಯೂಟರ್ ತಯಾರಿಸಿದವ್ರು ಯಾರಪ್ಪ ಅಂದ್ರ ಅದೊಂದ್ ನೆನಪಿಟ್ಕೋರಿ. ನೆಕ್ಸ್ಟ್ ಯಾವ ವರ್ಷ ಕಂಡುಹಿಡಿದ್ರ ಅಂತೂ ಸಹ ಏನ್ ಮಾಡ್ರಿ ಅಂದ್ರ ನೆನಪಿಟ್ಕೊಂಡ್ರ ಅಂದ್ರೆ ನಿಮಗ ಮುಂದೆ ಬರಲಿರುವಂತ ಪರೀಕ್ಷೆಗೆ ಏನಂತಂದ್ರ ಉಪಯುಕ್ತ ಆಗ್ತದ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಜಗತ್ತಿನ ಮೊಟ್ಟ ಮೊದಲ ಎಲೆಕ್ಟ್ರಾನಿಕ್ ಕಂಪ್ಯೂಟರ್ ಹೆಸರೇನು?
ಇಲ್ಲಿ ಆಪ್ಷನ್ಸ್ ಗಳು ಕೊಟ್ಟಿದ್ದಲ್ಲ, ಡೈರೆಕ್ಟ್ ಆಗಿ ಏನಪ್ಪಾ ಅಂದ್ರ ಎನಿಯಾಕ್ ಅನ್ನೋದು ಏನಪ್ಪಾ ಅಂದ್ರ ಜಗತ್ತಿನ ಮೊಟ್ಟ ಮೊದಲ ಏನಪ್ಪಾ ಅಂದ್ರ ಎಲೆಕ್ಟ್ರಾನಿಕ್ ಏನಪ್ಪಾ ಅಂದ್ರ ಕಂಪ್ಯೂಟರ್ ಆಗಿದೆ. ಇಲ್ಲಿ ಐತಲ್ಲ, ಇದು ಏನಪ್ಪಾ ಅಂದ್ರ ಜಗತ್ತಿನ ಮೊಟ್ಟ ಮೊದಲ ಏನಪ್ಪಾ ಅಂದ್ರ ಎಲೆಕ್ಟ್ರಾನಿಕ್ ಕಂಪ್ಯೂಟರ್ ಆಗ್ಯದ. 1940ರ ದಶಕದಲ್ಲಿ ಎಲೆಕ್ಟ್ರಾನಿಕ್ಸ್ ನಿರ್ವಾತ ಕೊಳವೆಯಿಂದ, ನಿರ್ವಾತ ಕೊಳವೆ ಅಂದ್ರ ವ್ಯಾಕ್ಯೂಮ್ ಟ್ಯೂಬ್ ಅಂತ ಕರಿತಾರೆ. ಏನಂತ ಕರಿತಾರೆ ಅದಕ್ಕ? ವ್ಯಾಕ್ಯೂಮ್ ಟ್ಯೂಬ್ ಅಂತ ಕರಿತಾರ. ಕಂಪ್ಯೂಟರ್ ಇತಿಹಾಸದಾಗ ಕಂಪ್ಯೂಟರ್ ವಿಕಾಸ ಪ್ರಾರಂಭವಾಯ್ತು. ನೋಡ್ರಿ, 1940ರ ದಶಕದಲ್ಲಿ ಏನಾಯ್ತಂದ್ರ ವ್ಯಾಕ್ಯೂಮ್ ಟ್ಯೂಬ್ ಕಂಪ್ಯೂಟರ್ ನಲ್ಲಿ ಬಳಕೆ ಮಾಡೋದ್ರಿಂದ ಏನಾಯ್ತಂದ್ರ ಕಂಪ್ಯೂಟರ್ನ ಕಾರ್ಯಗಳು ಏನಪ್ಪಾ ಅಂದ್ರ ವಿಕಾಸವಾದವು. ಇದನ್ನ ಯಾರು ತಯಾರು ಮಾಡಿದ್ರು ಅಂದ್ರ ಪೆನ್ಸಿಲ್ವೇನಿಯಾ ವಿಶ್ವವಿದ್ಯಾಲಯದಲ್ಲಿ ಏನ್ ಮಾಡಿದ್ರು ಪ್ರಪಂಚದ ಮೊಟ್ಟ ಮೊದಲ ಎಲೆಕ್ಟ್ರಾನಿಕ್ ಕಂಪ್ಯೂಟರ್ ಅನ್ನ ಏನ್ ಮಾಡಿದ್ರು ಅಂದ್ರ ತಯಾರು ಮಾಡಲಾಯ್ತು. ಇದು ಏನಪ್ಪಾ ಅಂದ್ರ ಪ್ರಸ್ತುತ ಪ್ರಪಂಚದ ಮೊದಲ ಮತ್ತು ಅತಿ ದೊಡ್ಡ ಎಲೆಕ್ಟ್ರಾನಿಕ್ ಕಂಪ್ಯೂಟರ್ ಆಗ್ಯದ. ಇದನ್ನ ಏನ್ ಮಾಡಿದಾರ ಅಂದ್ರ ಅಮೆರಿಕದ ಭೂಸೇನೆಯಲ್ಲಿ ಏನಪ್ಪಾ ಅಂದ್ರ ಮೊದಲ ಬಾರಿಗೆ ಇದನ್ನ ಏನ್ ಮಾಡಿದ್ರ ಅಂದ್ರ ಬಳಕೆ ಮಾಡಿದ್ರು. ಈ ಎನಿಯಾಕ್ ಕಂಪ್ಯೂಟರ್ ಏನಾಯ್ತು ಅಂದ್ರ ಮದ್ದುಗುಂಡುಗಳು ಯಾವ ರೀತಿ ಯಾವ ದಿಕ್ಕಿನತ್ತ ಕಳಿಸ್ಬೇಕನ್ನೋದು ಏನಪ್ಪಾ ಅಂದ್ರ ಒಂದು ಕ್ಯಾಲ್ಕುಲೇಷನ್ ಆಧಾರದ ಮೇಲೆ ತಾನೇ ಸ್ವಯಂಚಾಲಿತವಾಗಿ ಏನಪ್ಪಾ ಅಂದ್ರ ಅದು ಲೆಕ್ಕ ಗಣನೆಯನ್ನು ಮಾಡಾಕಂತು. ಹಾಗಾಗಿ ಅಮೆರಿಕ ಸೇನೆ ಏನ್ ಮಾಡ್ತಪ್ಪ, ಭೂಸೇನೆ ಏನ್ ಮಾಡ್ತಪ್ಪ ಅಂದ್ರೆ ಇದನ್ನ ತನ್ನ ಸೈನ್ಯದಲ್ಲಿ ಮೊದಲ ಬಾರಿಗೆ ಬಳಕೆ ಮಾಡ್ತೇವೆ. ಇದರ ತೂಕ ಎಷ್ಟಿತ್ತಪ್ಪ ಅಂದ್ರ 15 ಟನ್ ಇತ್ತು. 30 ಟನ್ ಇತ್ತು. ಇದು ಎಷ್ಟಿತ್ತು? 30 ಟನ್ ಇತ್ತು. ಇದು ಏನಪ್ಪಾ ಅಂದ್ರ ಒಂದೇ ಕೋಣೆಯಲ್ಲಿ ಏನಪ್ಪಾ ಅಂದ್ರ ಒಂದು ಕಂಪ್ಯೂಟರ್ ಸಂಪೂರ್ಣವಾಗಿ ಇಡಲಾಗಿತ್ತು. ಅಷ್ಟೊಂದು ದೊಡ್ಡದಾಗಿತ್ತಪ್ಪ ಈ ಕಂಪ್ಯೂಟರ್. ನೆಕ್ಸ್ಟ್ ಐದನೇ ಪ್ರಶ್ನೆ, ತುಂಬಾ ಜನಪ್ರಿಯತೆ ಪಡೆದ ವೈಯಕ್ತಿಕ ಕಂಪ್ಯೂಟರ್ ಅಥವಾ PC ಅನ್ನು ಮೊದಲಿಗೆ ತಯಾರಿಸಿದವರು ಯಾರು? ಇಲ್ಲಿ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಮ್ಯಾಕ್ಲೆ ಮತ್ತು ಏಚಾರ್ಡ್ ಅನ್ನೋರು ಏನ್ ಮಾಡಿದ್ರು ಅಂದ್ರ ಈಗ ನಾವು ನೀವು ಬಳಸ್ತಿರುವಂತ ಪರ್ಸನಲ್ ಕಂಪ್ಯೂಟರ್ ಗಳನ್ನ ಏನ್ ಮಾಡಿದ್ರ ಅಂದ್ರ ಅವರು ಅಭಿವೃದ್ಧಿ ಪಡಿಸಿದ್ರು. ಇನ್ನ ಕಂಪ್ಯೂಟರ್ ಇವ್ ಏನ್ ಪರ್ಸನಲ್ ಕಂಪ್ಯೂಟರ್ ಅದಲ್ಲ, ಜಗತ್ತಿನ ಎಲ್ಲಾ ಕ್ಷೇತ್ರಗಳಲ್ಲಿ ಏನಪ್ಪಾ ಅಂದ್ರೆ ಇವತ್ತು ಬಳಕೆ ಮಾಡ್ಲಾಗ್ತದ. ನಮ್ಗೆ ಎಕ್ಸಾಮ್ ಏನ್ ಕೇಳಿದ ನೋಡ್ರಿ, PC ವಿಸ್ತೃತ ರೂಪ ಕೇಳಿದ. ಏನ್ ಕೇಳಿದನ? PC ವಿಸ್ತೃತ ರೂಪ ಈಗ ಆಲ್ರೆಡಿ ಕಳೆದ ಎಕ್ಸಾಮ್ ದಲ್ಲಿ ಕೇಳಿದನ. ಅದಕ್ಕೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರ ಅದರ ವಿಸ್ತೃತ ರೂಪ ಏನಾಗ್ತದ ಅಂದ್ರ ಪರ್ಸನಲ್ ಕಂಪ್ಯೂಟರ್ ಆಗ್ತದೆ. ಏನಾಗ್ತದ ಅದು? ಪರ್ಸನಲ್ ಕಂಪ್ಯೂಟರ್ ಅಥವಾ ವೈಯಕ್ತಿಕ ಕಂಪ್ಯೂಟರ್ ಅನ್ನೋದು ಏನಾಗ್ತದ ಆಗ್ತದ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಆರನೇ ಪ್ರಶ್ನೆ, ಮಣಿಕಟ್ಟು ಅಥವಾ ಅಬಾಕಾಸ್ ಉಪಕರಣವನ್ನು ಯಾವ ದೇಶದವರು ಕಂಡು ಹಿಡಿದರು? A option Bharat, B option America, C option China, D option England. ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಚೀನಾ. ಇಲ್ಲಿ ನೋಡ್ರಿ, ಚೀನಾದವರು ಪ್ರಪ್ರಥಮ ಬಾರಿಗೆ ಏನಪ್ಪಾ ಅಂದ್ರ ಕಂಪ್ಯೂಟರಿನ ಸಂಶೋಧನೆಗೆ ಮೂಲ ಸಾಧನವಾದಂತ ಮಣಿಕಟ್ಟು ಅಥವಾ ಅಬಕಾಸನ್ನ ಏನ್ ಮಾಡಿದ್ರಪ್ಪ ಅಂದವರು ಕಂಡಿಡಿದ್ರು. ಇದನ್ನ ಏನ್ ಮಾಡಿದ್ರ ಅಂದ್ರ ಸುಮಾರು 3000 ವರ್ಷಗಳಿಂದನೇ ಏನ್ ಮಾಡಿದ್ರು ಅವರು ಸಂಶೋಧನೆ ಮಾಡಿದ್ರು. ಇದರಲ್ಲಿ 10 ಸರಳುಗಳಿವೆ ನೋಡ್ರಿ. ಇಲ್ಲಿ ಏನೈತಲ್ಲ ಇದೇ ಮಣಿಕಟ್ಟು. ಇದರಲ್ಲಿ ಎಷ್ಟು ಸಾಲುಗಳದಾವಪ್ಪ ಅಂದ್ರ 10 ಸಾಲುಗಳದ. ಎಷ್ಟು ಸಾಲುಗಳದವ? 10 ಸಾಲದವ. ಒಂದೊಂದು ಸಾಲಿನಲ್ಲಿ 10 ಮಣಿಗಳದವು. ಇವೇನಿಲ್ಲಿ ಮಣಿಗಳದವಲ್ಲ, ಇವು ಮಣಿಗಳದವ. ಇದ್ರಲ್ಲಿ ಏನಪ್ಪಾ ಅಂದ್ರ 10 ಮಣಿಗಳು, ಹಿಂಗ್ 10 ಹಿಂಗ್ 10 ಏನಪ್ಪಾ ಅಂದ್ರ ಅದು. ಇವುಗಳಿಂದ ಏನಾಗ್ತ ಅಂದ್ರ ಇವುಗಳನ್ನ ಹೆಂಗ್ ಎಣಿಸ್ತಿದ್ರ ಅಂದ್ರ ಬಿಡಿ 10, 100, 1000 ಅಂತ ಏನ್ ಮಾಡ್ತಾರಪ್ಪ ಅಂದ್ರ ಇವನ್ನ ಎಣಿಕೆ ಮಾಡ್ತಿದ್ರು. ಇದರಿಂದ ನಮಗ್ ಏನಾಯ್ತಂದ್ರ ಕೂಡ್ಸೋದು, ಕಳೆಯುವುದು, ಭಾಗಿಸುವುದು ಹಾಗೂ ಗುಣಾಕಾರ ಲೆಕ್ಕಗಳನ್ನು ಮಾಡೋದು ಏನಪ್ಪಾ ಅಂದ್ರ ಬಹಳ ಈಜಿ ಆಯ್ತು. ಅದಕ್ಕಾಗಿ ಇದನ್ನು ನೀವು ನೆನಪಿಡುವ, ಇದರ ವಿಕಾಸವೇ ಮುಂದೆ ಏನಾಗ್ಯದಪ್ಪ ಅಂದ್ರ ಕಂಪ್ಯೂಟರ್ ಆಗ್ಯದ. ಈ ಮಣಿಕಟ್ಟು ಅಥವಾ ಅಬಕಾಸನ್ನ ಯಾರು ಕಂಡುಹಿಡಿದ್ರಪ್ಪ ಅಂದ್ರ ಚೀನಾದವ್ರು ಏನ್ ಮಾಡಿದ್ರು ಅಂದ್ರ ಅದನ್ನ ಸಂಶೋಧನೆ ಮಾಡಿದ್ರು. ನೆಕ್ಸ್ಟ್ ಏಳನೇ ಪ್ರಶ್ನೆ, ಒಂದನೇ ಪೀಳಿಗೆಯ ಕಂಪ್ಯೂಟರ್ನಲ್ಲಿ ಮಾಹಿತಿಯನ್ನು ಸಂಗ್ರಹಿಸಲು ಡ್ಯಾಶ್ ಬಳಸುತ್ತಿದ್ದರು. A option transistor, B option integrated circuit, C option vacuum tube, D option micro electronics. ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಅನ್ನೋದು ಏನಪ್ಪಾ ಅಂದ್ರೆ ಇದು ಸರಿಯಾದ ಉತ್ತರ ಆಗ್ತದ. ನೋಡ್ರಿ, ಒಂದನೇ ಪೀಳಿಗೆ ಕಂಪ್ಯೂಟರ್ ನಲ್ಲಿ ಸಾರಿ ಇದು ಬಿ ಆಪ್ಷನ್ ಅಲ್ಲ, ಸಿ ಏನಪ್ಪಾ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದ. ನೋಡ್ರಿ, ಒಂದನೇ ಪೀಳಿಗೆ ಕಂಪ್ಯೂಟರ್ ಅಲ್ಲಿ ಮಾಹಿತಿಯನ್ನು ಸಂಗ್ರಹಿಸಲು ಡ್ಯಾಶ್ ಬಳಸ್ತಿದ್ದಾರಪ್ಪ ಅಂದ್ರೆ ಏನಪ್ಪಾ ಅಂದ್ರ ವ್ಯಾಕ್ಯೂಮ್ ಟ್ಯೂಬ್. ಏನ್ ಬಳಸ್ತಿದ್ರು? ವ್ಯಾಕ್ಯೂಮ್ ಟ್ಯೂಬ್ ಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರ ಬಳಸ್ತಿದ್ರು. ಇಲ್ಲಿ ಕೊಟ್ಟಿದ್ದಾನ್ರಿ ಜನರೇಷನ್ ಆಫ್ ಕಂಪ್ಯೂಟರ್ ಅಂತ ಕೊಟ್ಟಿದ್ದಾರ. ಇಲ್ಲಿ ಒಂದನೇ ಜನರೇಷನ್ ಕಂಪ್ಯೂಟರ್ ಅವಧಿಯನ್ನು ನೋಡಿದಾಗ 1946ರಿಂದ 1959ರವರೆಗೆ ಏನಪ್ಪಾ ಅಂದ್ರ ಈ ಒಂದನೇ ಪೀಳಿಗೆ ಕಂಪ್ಯೂಟರ್ಗಳು ಅಸ್ತಿತ್ವದಲ್ಲಿದ್ದು, ಇದರಲ್ಲಿ ಏನು ಬಳಸ್ತಿದ್ರಪ್ಪ ಅಂದ್ರ ವ್ಯಾಕ್ಯೂಮ್ ಟ್ಯೂಬ್ ಗಳನ್ನು ಬಳಸ್ತಿದ್ರು. ಇದು ಮೋಸ್ಟ್ ಇಂಪಾರ್ಟೆಂಟ್. ನೀವೆಲ್ಲರೂ ಏನ್ ಮಾಡ್ರಪ್ಪ ಅಂದ್ರ ಇದು ಸ್ಕ್ರೀನ್ ಶಾಟ್ ಆದ್ರೂ ತಕೋರಿ. ಇದ್ರಾಗ ಒಂದು ಮಾರ್ಕ್ಸ್ ನಮಗ್ ಏನ್ ಮಾಡ್ತಾರಪ್ಪ ಅಂದ್ರ ಪಕ್ಕ ಕೇಳ್ತಾನ. ಪ್ರತಿ ಸತಿನೂ ಏನ್ ಮಾಡ್ತಾನಪ್ಪ ಅಂದ್ರ ಇವು ಕಂಪ್ಯೂಟರ್ ಜನರೇಷನ್ ಮೇಲೆ ಏನಪ್ಪಾ ಅಂದ್ರ ಪ್ರಶ್ನೆಗಳನ್ನ ರೈಸ್ ಮಾಡ್ತಾ ಬಂದಿದ್ದನು. ಇನ್ನ ಎರಡನೇ ಪೀಳಿಗೆ ಕಂಪ್ಯೂಟರ್ ಎಲ್ಲಿ ಅಂದ್ರ 1959ರಿಂದ 1965ರವರೆಗೆ ಇದ್ದು, ಇವುಗಳ ಒಳಗೆ ಏನ್ ಬಳಸ್ತದಪ್ಪ ಅಂದ್ರ ಟ್ರಾನ್ಸಿಸ್ಟರ್ ಗಳನ್ನ ಏನ್ ಮಾಡ್ತದಪ್ಪ ಅಂದ್ರ ಬಳಕೆ ಮಾಡ್ತದ. ನೋಡ್ರಿ, ಒಂದನೇ ಪೀಳಿಗೆ ಕಂಪ್ಯೂಟರ್ ಅಲ್ಲಿ ಏನಪ್ಪಾ ಅಂದ್ರ ವ್ಯಾಕ್ಯೂಮ್ ಟ್ಯೂಬ್ ಗಳನ್ನ ಬಳಕೆ ಮಾಡ್ತಿದ್ರು. ಎರಡನೇ ಪೀಳಿಗೆ ಕಂಪ್ಯೂಟರ್ ಅಲ್ಲಿ ಏನಪ್ಪಾ ಅಂದ್ರ ಟ್ರಾನ್ಸಿಸ್ಟರ್ ಗಳನ್ನ ಏನ್ ಮಾಡ್ತಿದ್ರಪ್ಪ ಅಂದ್ರ ಬಳಕೆ ಮಾಡ್ತಿದ್ರು. ಇನ್ನ ಥರ್ಡ್ ಜನರೇಷನ್ ಒಳಗೆ ಏನಪ್ಪಾ ಅಂದ್ರ 1965, 1965ರಿಂದ 1971ರವರೆಗೆ ಅಸ್ತಿತ್ವದಲ್ಲಿದ್ದು, ಇವುಗಳಲ್ಲಿ ಏನಪ್ಪಾ ಅಂದ್ರ IC chip ಅನ್ನು ಬಳಕೆ ಮಾಡ್ತಿದ್ರು. ಏನ್ ಮಾಡ್ತಿದ್ರು? IC chip ಅನ್ನು ಏನ್ ಮಾಡ್ತಿದ್ರಪ್ಪ ಅಂದ್ರ ಬಳಕೆ ಮಾಡ್ತಿದ್ರು. ನೋಡ್ರಿ, ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಅನ್ನು ಎಷ್ಟನೇ ತಲೆಮಾರಿನ ಕಂಪ್ಯೂಟರ್ಗಳು ಬಳಸ್ತಿದ್ರಪ್ಪ ಅಂದ್ರ ಮೂರನೇ ತಲೆಮಾರು. ಇದೇ ರೀತಿಯಾಗಿ ನಮ್ಗೆ ಏನ್ ಮಾಡ್ಯಾರಪ್ಪ ಅಂದ್ರ ಪ್ರಶ್ನೆ ಕೇಳ್ತಾನೆ. ಇವು ಮೂರು ಏನ್ ಮಾಡ್ರಿ ಅಂದ್ರ ನೀವು ನೆನಪಿಟ್ಕೋಬೇಕು. 1, 2, 3. ಅದ್ರ ಜೊತೆಗೆ ಏನಪ್ಪಾ ಅಂದ್ರ ಆಲ್ಮೋಸ್ಟ್ ಆಲ್ 5 ನೀವು ಏನ್ ಮಾಡ್ಬೇಕಂದ್ರ ನೆನಪಿಟ್ಕೋಬೇಕು. ಯಾಕಂದ್ರ ಒಂದಲ್ಲ ಒಂದ್ ರೀತಿ ನಮಗ್ ಏನ್ ಮಾಡ್ತಾನ ಅಂದ್ರ ಇಲ್ಲಿ ಪ್ರಶ್ನೆನ ಕೇಳ್ತಾನೆ. ಇನ್ನ ಫೋರ್ತ್ ಜನರೇಷನ್ ಏನಪ್ಪಾ ಅಂದ್ರ 1971ರಿಂದ 1980ರವರೆಗೆ ಏನಪ್ಪಾ ಅಂದ್ರ ಮೈಕ್ರೋ ಪ್ರೊಫೆಸರ್ಗೆ ಏನಪ್ಪಾ ಅಂದ್ರ ಸಂಬಂಧಪಟ್ಟಿದ್ದು. ಮೈಕ್ರೋ ಪ್ರೊಫೆಸರ್ಗೆ ಏನಪ್ಪಾ ಅಂದ್ರೆ ಇವು ಸಂಬಂಧ ಪಟ್ಟದು. ಇನ್ನ ಫಿಫ್ತ್ ಜನರೇಷನ್ ಏನಪ್ಪಾ ಅಂದ್ರ 1975, ಎಷ್ಟು 1975 ಮತ್ತು 80ರಿಂದ ಹಿಡಿದು ಏನಪ್ಪಾ ಅಂದ್ರೆ ಇಲ್ಲಿವರೆಗೂ ಏನ್ ಮಾಡ್ತೀವಪ್ಪ ಅಂದ್ರೆ ನಾವು ಫಿಫ್ತ್ ಜನರೇಷನ್ ಕಂಪ್ಯೂಟರ್ಗಳನ್ನು ಕಾಣ್ತೀವಿ. ಇವು ಯಾವ ವಿಷಯಕ್ಕೆ ಸಂಬಂಧಿಸಿದಪ್ಪ ಅಂದ್ರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಗೆ ಅಂದ್ರ ಕೃತಕ ಬುದ್ಧಿಮತ್ತೆಗೆ ಏನಪ್ಪಾ ಅಂದ್ರೆ ಇವು ಸಂಬಂಧ ಪಟ್ಟಿರುವಂತದ್ದು. ಇವು 5 ಪೀಳಿಗೆಯ ಕಂಪ್ಯೂಟರ್ಗಳನ್ನ ನಾವ್ ಏನ್ ಮಾಡ್ಬೋದು ಅಂದ್ರೆ ಇಲ್ಲಿ ಕಾಣಬಹುದು. 5 ಪೀಳಿಗೆಯ ಕಂಪ್ಯೂಟರ್ಗಳನ್ನ ನೀವು ಕಂಪಲ್ಸರಿ ಏನ್ ಮಾಡ್ರಿ ಅಂದ್ರ ನೆನ್ಪಿಟ್ಟರು. ಒಂದನೇದು ಏನಪ್ಪಾ ಅಂದ್ರ ಒಂದನೇದು ವ್ಯಾಕ್ಯೂಮ್ ಟ್ಯೂಬ್, ಎರಡನೇದು ಟ್ರಾನ್ಸಿಸ್ಟರ್, ಮೂರನೇದು ಇಂಟಿಗ್ರೇಟೆಡ್ ಸರ್ಕ್ಯೂಟ್, ನೆಕ್ಸ್ಟ್ ಏನಪ್ಪಾ ಅಂದ್ರ ನಾಲ್ಕನೇ ತಲೆಮಾರಿನ ಮೈಕ್ರೋ ಪ್ರೊಸೆಸರ್, ನೆಕ್ಸ್ಟ್ ಏನಪ್ಪಾ ಅಂದ್ರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಪ್ಪಾ ಅಂದ್ರೆ ನೀವು ನೆನ್ಪಿಟ್ಕೋಬೇಕು. ಇದಕ್ಕೆ ಏನ್ ಮಾಡ್ರಿ ಅಂದ್ರೆ VTIMA ಅಂತ ನೀವು ನೆನಪಿಟ್ಟುಕೊಂಡ್ರೆ ಅಂದ್ರೆ ಏನಾಗ್ತದಪ್ಪ ಅಂದ್ರ ಆರಾಮಾಗಿ ನೀವು ಇದನ್ನ ಎಕ್ಸಾಮ್ ನಲ್ಲಿ ಏನ್ ಮಾಡ್ಬೋದು ಅಂತ ಬರಿಬೋದು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, IC ವಿಸ್ತೃತ ರೂಪವೇನು? A option intelligent circuit, B option integrated cube, C option integrated circuit, D option ಯಾವುದು ಅಲ್ಲ. ಈ IC ವಿಸ್ತೃತ ರೂಪ ಏನಪ್ಪಾ ಅಂದ್ರ ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಅನ್ನೋದು ಏನಪ್ಪಾ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗ್ತದ. ಇಲ್ಲ ICಗೆ ಸಂಬಂಧಪಟ್ಟಂತೆ ನಾವು ಅಧ್ಯಯನ ಮಾಡೋದಾದ್ರ IC chips ಗಳನ್ನು ಮೊದಲು ಬಾರಿಗೆ ಮೂರನೇ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಏನ್ ಮಾಡಿದ್ರು ಅಂದ್ರೆ ಇವನ್ನ ಬಳಕೆ ಮಾಡಿದ್ರು. ಈ IC chips ಗಳನ್ನ ಎಷ್ಟನೇ ತಲೆಮಾರಿನಲ್ಲಿ ಬಳಕೆ ಮಾಡಿದ್ರಪ್ಪ ಅಂದ್ರ ಮೂರನೇ ತಲೆಮಾರಿನಲ್ಲಿ ಅವುಗಳನ್ನ ಬಳಕೆ ಮಾಡಲಾಯಿತು. ಈ ಪರಿಕಲ್ಪನೆ IC ಪರಿಕಲ್ಪನೆಯನ್ನು ಯಾರು ನೀಡಿದ್ರಪ್ಪ ಅಂದ್ರ ಜಾಕ್ ಕಿಲ್ ಬೈ. ಯಾರು ನೀಡಿದ್ರ ಅದನ್ನ? ಜಾಕ್ ಕಿಲ್ ಬೈ ಅನ್ನೋ ವ್ಯಕ್ತಿ ಏನ್ ಮಾಡಿದಪ್ಪ ಅಂದ್ರ ಪ್ರಪ್ರಥಮ ಬಾರಿಗೆ IC ಪರಿಕಲ್ಪನೆಯನ್ನು ಏನ್ ಮಾಡಿದಪ್ಪ ಅಂದ್ರ ನೀಡಿದನು. 1965ರಲ್ಲಿ ಮೂರನೇ ತಲೆಮಾರಿನ ಕಂಪ್ಯೂಟರ್ಗಳ ಬಳಕೆಗೆ ಬಂದು ಇವು ಗಾತ್ರದಲ್ಲಿ ಏನಾಗಿದ್ದಪ್ಪ ಅಂದ್ರ ಚಿಕ್ಕವಾಗಿದ್ವು. ನೋಡ್ರಿ, ಮೂರನೇ ತಲೆಮಾರಿನ ಕಂಪ್ಯೂಟರ್ಗಳು ಯಾವಾಗ ಅಸ್ತಿತ್ವಕ್ಕೆ ಬಂದು ಅಂದ್ರ 1965ರೊಳಗೆ ಇವು ಜಾರಿಗೆ ಬಂದು. ಇವು ನಾವು ಯಾವಾಗ ಕಂಪ್ಯೂಟರ್ನಲ್ಲಿ IC chip ಗಳನ್ನ ಬಳಕೆ ಮಾಡಾಕುಂತೀವಲ್ಲ ಅವಾಗ ಏನಾಯ್ತಂದ್ರ ಕಂಪ್ಯೂಟರ್ನ ಗಾತ್ರಗಳಲ್ಲಿ ಏನಪ್ಪಾ ಅಂದ್ರ ಕಮ್ಮಿ ಆಗ್ತಾ ಬಂತು.
ಮೊದಲು ಕಂಪ್ಯೂಟರ್ಗಳು ಏನಾಗ್ತಿದ್ವಪ್ಪ ಅಂದ್ರ ಒಂದು ಕೋಣೆಯಲ್ಲಿ ಪೂರ್ತಿ ಏನ್ ಮಾಡ್ತಿದ್ರು ಅಂದ್ರ ಅವುಗಳನ್ನ ಸೆಟ್ ಮಾಡಿಡ್ತಿದ್ರು. ಆದ್ರ ನಾವು IC ಚಿಪ್ಗಳ ಬಳಕೆ ಮಾಡ್ತಾ ಬರೋದ್ರಿಂದ ಏನಾಯ್ತಪ್ಪ ಅಂದ್ರ ಬರ್ತಿದ್ರಿಂದ ಏನಾಯ್ತಪ್ಪ ಅಂದ್ರ ಕಂಪ್ಯೂಟರ್ ಗಾತ್ರಗಳು ಈಗೇನ್ ನಾವು ನೀವು ಬಳಸ್ತೀವಲ್ಲ ಪಿಸಿಗಳನ್ನ, ಅವು ತುಂಬಾ ಸಣ್ಣ ಗಾತ್ರಕ್ಕೆ ಏನಪ್ಪಾ ಅಂದ್ರ ಬಂದು. IC chips ಬಳಕೆ ಮಾಡೋದ್ರಿಂದ ಕಂಪ್ಯೂಟರ್ಗಳನ್ನ ಏನಂತೀವಿ ನಾವು ಮಿನಿ ಕಂಪ್ಯೂಟರ್ ಅಂತಿ. IC chips ಗಳನ್ನೇ ನಾವು ಬಳಕೆ ಮಾಡ್ತೀವಲ್ಲ ಆ ಕಂಪ್ಯೂಟರ್ ಗಳಿಗೆ ಏನಂತೀವಿ ಅಂತಪ್ಪ ಅಂದ್ರ ಮಿನಿ ಕಂಪ್ಯೂಟರ್ ಅಂತ. ಏನಂತೀವಿ? ಮಿನಿ ಕಂಪ್ಯೂಟರ್ ಅಂತ ಕರಿತೀವಿ. ಇನ್ನ ಮೂರನೇ ಪೀಳಿಗೆ ಕಂಪ್ಯೂಟರ್ ವೇಗವನ್ನೇ ನಾವು ಏನ್ ಮಾಡ್ತೀವಿ ಅಂದ್ರ ನ್ಯಾನೋ ಸೆಕೆಂಡ್ಗಳಲ್ಲಿ ಅಳಿತೀವಿ. ಮೂರನೇ ಪೀಳಿಗೆ ಕಂಪ್ಯೂಟರ್ ಯಾವ ಸೆಕೆಂಡ್ ನಲ್ಲಿ ಅಳಿತೀವಿ ಅಂದ್ರ ನ್ಯಾನೋ ಸೆಕೆಂಡ್ ನಲ್ಲಿ ಅಳಿತೀವಿ. ನ್ಯಾನೋ ಅಂದ್ರೆ ಏನಪ್ಪಾ ಅಂದ್ರ 10 ಈ ರೀತಿ ಬರೀತಾರ ನೋಡಿ, 10 - 9 ಅಂತ ಏನ್ ಮಾಡ್ತಾರಪ್ಪ ಅಂದ್ರ ಈ ರೀತಿಯಾಗಿ ಅದನ್ನ ಬರೀತಾರೆ. ಇನ್ನ ಕಂಪ್ಯೂಟರ್ಗಳಲ್ಲಿ IC chip ಬಳಕೆಯಿಂದ ಏನಾಯ್ತಪ್ಪ ಅಂದ್ರ ಕಂಪ್ಯೂಟರ್ನ ವೇಗ ಏನಾಯ್ತಪ್ಪ ಅಂದ್ರ ಹೆಚ್ಚಾಯ್ತು. ಏನಾಯ್ತು? ಹೆಚ್ಚು ಆಯ್ತು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಕೃತಕ ಬುದ್ಧಿಮತ್ತೆ ಪರಿಕಲ್ಪನೆಯನ್ನು ಎಷ್ಟನೇ ಪೀಳಿಗೆ ಗಣಕಯಂತ್ರದಲ್ಲಿ ಕಾಣಬಹುದು? ಒಂದನೇ ಪೀಳಿಗೆ, ಎರಡನೇ ಪೀಳಿಗೆ, ಮೂರನೇ ಪೀಳಿಗೆ, ಐದನೇ ಪೀಳಿಗೆ. ನೋಡ್ರಿ, ನಾವು ಕಂಪ್ಯೂಟರ್ ಯುಗದಲ್ಲಿ ಕೃತಕ ಬುದ್ಧಿಮತ್ತೆ ಪರಿಕಲ್ಪನೆಯನ್ನು ಐದನೇ ಪೀಳಿಗೆಯಲ್ಲಿ, ಎಷ್ಟನೇ ಪೀಳಿಗೆಯಲ್ಲಪ್ಪ ಅಂದ್ರ ಐದನೇ ಪೀಳಿಗೆ ಕಂಪ್ಯೂಟರ್ಗಳಲ್ಲಿ ಏನ್ ಮಾಡ್ತಂದ್ರ ಅವು ನಾವು ಕಾಣ್ತೀವಿ. 1975ರಿಂದ ಅಥವಾ 80ರಿಂದ ಏನಪ್ಪಾ ಅಂದ್ರ ಇಲ್ಲಿ ತನಕ ನಾವು ಏನ್ ಮಾಡ್ತೀವಿ ಅಂದ್ರ ಐದನೇ ಪೀಳಿಗೆ ಕಂಪ್ಯೂಟರ್ಗಳನ್ನು, ಐದನೇ ಪೀಳಿಗೆ ಕಂಪ್ಯೂಟರ್ಗಳು ಏನಂತ ಕರಿತಾರ ಅಂದ್ರ PC, laptop. ಯಾವ್ದು? PC, laptop, mobile ಸಹ ಇವತ್ತು ಯಾವ ರೀತಿ ಆಗ್ಯದಪ್ಪ ಅಂದ್ರ ಕಂಪ್ಯೂಟರ್ ತರ ವರ್ಕ್ ಮಾಡಕಂತ. ಇವು ಐದನೇ ಪೀಳಿಗೆ ಅಸ್ತಿತ್ವದಲ್ಲಿ ಏನಪ್ಪಾ ಅಂದ್ರ ಕಾಣ್ತೀವಿ. ಇವುಗಳ ಜೊತೆಗೆ ಏನಪ್ಪಾ ಅಂದ್ರ ರೋಬೋಟ್ ಸಹ ನಾವ್ ಏನ್ ಮಾಡ್ಬೋದಪ್ಪ ಅಂದ್ರ ಐದನೇ ಪೀಳಿಗೆ ಕಂಪ್ಯೂಟರ್ ಉದಾಹರಣೆಗೆ ಕೊಡ್ಬೋದು. ಈ ಪೀಳಿಗೆ ಕಂಪ್ಯೂಟರ್ಗಳನ್ನ ಏನಪ್ಪಾ ಅಂದ್ರ ಕೃತಕ ಬುದ್ಧಿ ಮತ್ಯದ ಆಧಾರದ ಮೇಲೆ ಏನಪ್ಪಾ ಅಂದ್ರೆ ಇವುಗಳನ್ನ ತಯಾರಿಸಲಾಯ್ತು. ಇವು ಏನ್ ಮಾಡ್ತಾವ? ಕೃತಕ ಬುದ್ಧಿಮತ್ತೆ ಏನ್ ಮಾಡ್ತಾವ ಅಂದ್ರ ವ್ಯಕ್ತಿಯ ಮಾತನ್ನು ಅರ್ಥ ಮಾಡಿಕೊಂಡು ಎದುರಿಗಿರುವ ವ್ಯಕ್ತಿಯನ್ನು ಸೆನ್ಸರ್ಗಳ ಆಧಾರದ ಮೇಲೆ ಗುರುತಿಸಿ ಆತನ ಮಾತನ್ನು ಅರ್ಥ ಮಾಡಿಕೊಂಡು ತಮ್ಮ ಸ್ವಂತ ಆಲೋಚನೆಯಿಂದ ಏನ್ ಮಾಡ್ತಾವಪ್ಪ ಅಂದ್ರ ಅವು ತಮ್ಮ ಅಭಿಪ್ರಾಯಗಳನ್ನು ಮಂಡಿಸ್ತಾವ. ಉದಾಹರಣೆಗೆ ಹೇಳ್ಬೇಕಪ್ಪ ಅಂದ್ರ ರೋಬೋಟ್ ಮಿಷನ್. ಯಾವುದು? ರೋಬೋಟ್ ಮಿಷನ್ ನಾವ್ ಏನ್ ಮಾಡ್ಬೋದು ಅಂದ್ರ ಕೃತಕ ಬುದ್ಧಿಮತ್ತೆಗೆ ಬೆಸ್ಟ್ ಎಕ್ಸಾಂಪಲ್ ಆಗಿ ಕೊಡ್ಬೋದು. ಇವುಗಳಲ್ಲಿರುವ ಪ್ಯಾರಲಲ್ ಪ್ರಾಸೆಸಿಂಗ್ ನಿಂದ ಏನಾಗ್ತದಪ್ಪ ಅಂದ್ರ ಏಕಕಾಲದಲ್ಲಿ ಹಲವಾರು ಕಾರ್ಯಗಳನ್ನ ಏನ್ ಮಾಡ್ತಾವ ಅಂದ್ರ ಈ ಕಂಪ್ಯೂಟರ್ಗಳು ಮಾಡ್ತವ. ನೆಕ್ಸ್ಟ್ ಕ್ವಶನ್, ಭಾರತದ ಸಿಲಿಕಾನ್ ವ್ಯಾಲಿವೆಂದು ಯಾವ ನಗರವು ಖ್ಯಾತಿ ಪಡೆದುಕೊಂಡಿದೆ? ಮೋಸ್ಟ್ ಇಂಪಾರ್ಟೆಂಟ್ ಇದು ನಿಮಗ GK ದಾಗನು ಕೇಳ್ತಾನ, ಮತ್ತೆ ಕಂಪ್ಯೂಟರ್ ಒಳಗುನು ಏನಪ್ಪಾ ಅಂದ್ರ ಕೇಳ್ತಿರ್ತಾನ. ಹಾಗಾಗಿ ಇದು ಬಹಳ ಇಂಪಾರ್ಟೆಂಟ್. ಸಿಲಿಕಾನ್ ವ್ಯಾಲಿ ಸಾಕಷ್ಟು ಬಾರಿ ಏನ್ ಮಾಡಿದ್ರಪ್ಪ ಅಂದ್ರ ಕೇಳ್ತಾನ. KSRTC ಒಳಗ KSRTC ಒಳಗೆ ಏನಪ್ಪಾ ಅಂದ್ರ ಚಕ್ಕರ್ ಪೋಸ್ಟ್ ಇದ್ದು, ಆ ಪೋಸ್ಟಿಗೆ ಏನ್ ಮಾಡಿದಪ್ಪ ಅಂದ್ರ ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಖ್ಯಾತಿ ಪಡೆದ ನಗರ ಯಾವುದು ಅಂತ ಏನ್ ಮಾಡಿದಪ್ಪ ಅಂದ್ರ ಕೇಳಿದ್ದ. ಇಲ್ಲಿ ಎ ಆಪ್ಷನ್ ನೋಡಿ Kolkata, B option Gandhinagar, C option Hyderabad, D option ಏನಪ್ಪಾ ಅಂದ್ರ ಬೆಂಗಳೂರು. ನೋಡ್ರಿ, ಭಾರತದ ಸಿಲಿಕಾನ್ ವ್ಯಾಲಿ ಅಂತ ಯಾವ ನಗರಕ್ಕೆ ಕರೀತಾರಪ್ಪ ಅಂದ್ರ ಬೆಂಗಳೂರು ನಗರಕ್ಕ ಕರೀತಾರ. ಇದಕ್ಕೆ ಯಾಕೆ ಈ ರೀತಿಯಾಗಿ ಕರೀತಾರ ಅಂತ ನಾವು ನೋಡಿದಾಗ, ಅಮೆರಿಕದ ಸಿಲಿಕಾನ್ ವ್ಯಾಲಿ ಅಂತೆ ಭಾರತದ ಬೆಂಗಳೂರು, ಸಾರಿ ನೋಡ್ರಿ, ಇನ್ನೇ ಓದ್ತೀನಿ ನೋಡ್ರಿ. ಅಮೆರಿಕದ ಸಿಲಿಕಾನ್ ವ್ಯಾಲಿಯಂತೆ ಭಾರತದ ಬೆಂಗಳೂರು ನಗರದಲ್ಲಿ ಅತಿ ಹೆಚ್ಚು ಮಾಹಿತಿ ತಂತ್ರಜ್ಞಾನ ಕಂಪನಿಗಳಿವೆ. ಆದ್ದರಿಂದ ಭಾರತದ ಸಿಲಿಕಾನ್ ವ್ಯಾಲಿ ಅಂತ ಏನ್ ಮಾಡ್ತಾರ, ಸಿಲಿಕಾನ್ ವ್ಯಾಲಿ ಅಥವಾ ಸಿಲಿಕಾನ್ ಸಿಟಿ ಅಂತ ಏನ್ ಮಾಡ್ತಾರ ಅಂದ್ರ ಬೆಂಗಳೂರು ನಗರಕ್ಕೆ ಕರೀತಾರ. ಯಾಕೆ ಕರೀತಾರಪ್ಪ ಅಂದ್ರ ಅಮೆರಿಕದ ಸಿಲಿಕಾನ್ ವ್ಯಾಲಿ ಅಂತ ಏನಪ್ಪಾ ಅಂದ್ರ ಭಾರತದಲ್ಲಿ ಸಾಕಷ್ಟು ಮಾಹಿತಿ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ಕಂಪನಿಗಳು ಸ್ಥಾಪನೆ ಆಗುವ ಆ ಉದ್ದೇಶದಿಂದ ಏನಪ್ಪಾ ಅಂದ್ರೆ ಇದನ್ನ ಭಾರತದ ಸಿಲಿಕಾನ್ ವ್ಯಾಲಿ ಅಂತ ಕರೀತಾರೆ. ದೇಶದಲ್ಲಿ ಮಾಹಿತಿ ತಂತ್ರಜ್ಞಾನ ಉತ್ಪನ್ನ ರಫ್ತು ಮಾಡುವಲ್ಲಿ ಬೆಂಗಳೂರು ಏನದಪ್ಪ ಅಂದ್ರ ಪ್ರಥಮ ಸ್ಥಾನವನ್ನ ಪಡೆದುಕೊಂಡದ. ಇನ್ನ ಸಿಲಿಕಾನ್ ಬಗ್ಗೆ ನಾವು ಅಧ್ಯಯನ ಮಾಡೋದಾದ್ರ ಸಿಲಿಕಾನ್ ಅನ್ನೋದು ಏನಪ್ಪಾ ಒಂದು ಅರೆವಾಹಕ ಸಾಧನವಾಗಿದೆ. ಇದು ಏನಾಗಿದೆ? ಇದು ಅರೆವಾಹಕ ಸಾಧನವಾಗಿದೆ. ಇದು ತನ್ನ ಮೂಲಕ ಏನ್ ಮಾಡ್ತದಪ್ಪ ಅಂದ್ರ ಸಣ್ಣ ಪ್ರಮಾಣದ ವಿದ್ಯುತ್, ಇದು ಏನ್ ಮಾಡ್ತದಂದ್ರ ಸಣ್ಣ ಪ್ರಮಾಣದ ವಿದ್ಯುತ್ತನ್ನ ತನ್ನ ಮೂಲಕ ಏನಪ್ಪಾ ಅಂದ್ರ ಸರಾಗವಾಗಿ ಹರಿಯುವುದಕ್ಕ ಬಿಡ್ತದ. ಆತ್ಮೀಯ ಸ್ನೇಹಿತರೆ, ಇಲ್ಲಿವರೆಗೆ ಈ ತರಗತಿಯನ್ನು ವೀಕ್ಷಣೆ ಮಾಡಿದಂತ ತಮಗೆಲ್ಲರಿಗೂ ಏನಪ್ಪಾ ಅಂದ್ರ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮ್ಮ ತರಗತಿಗಳು ನಿಮಗೆ ಇಷ್ಟವಾಗಿದ್ದು ಅಂದ್ರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಇತರೆ ಫ್ರೆಂಡ್ಸಿಗೂ ಸಹ ಏನ್ ಮಾಡ್ರಪ್ಪ ಅಂದ್ರೆ ಇದನ್ನ ತಿಳಿಸ್ರಿ. ಮತ್ತೊಮ್ಮೆ ತಮಗೆ ಏನಪ್ಪಾ ಅಂದ್ರ ಹೃತ್ಪೂರ್ವಕವಾದ ಧನ್ಯವಾದಗಳು.